ಮಗು, ನಿನ್ನ ಮನಸ್ಸು ಯಾವಾಗಲೂ ತುಂಬಿರುತ್ತದೆ. ನೀನು ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದು ಹಾಗೂ ಅತಿಯಾಗಿ ಯೋಚಿಸುವುದು, ಅದು ನಿನ್ನ ಒಳಗೆ ಭಾರವಾಗಿರುವ ವಿಷಯಗಳನ್ನು ನೀನು ಹಂಚಿಕೊಳ್ಳದೆ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದರಿಂದ ನಿನ್ನ ಅಂತರಂಗವು ತುಂಬ ದಣಿವಾಗುತ್ತದೆ ಮಗು. ಹಾಗೂ ನೀನು ಇಂದು ಸ್ವಲ್ಪ ವಿರಾಮವನ್ನು ತೆಗೆದುಕೊಂಡು ಗದ್ದಲದಿಂದ ದೂರವಾಗು, ಸ್ವಲ್ಪ ಮೌನದಿಂದ ಇರು. ಆ ಮೌನದಲ್ಲಿ ನೀನು ನಿನ್ನ ಹೃದಯದ ಧ್ವನಿಯನ್ನು, ನಿನ್ನ ನಿಜವಾದ ಸತ್ಯವನ್ನು ಕೇಳಲು ನಿನಗೆ ಸಾಧ್ಯವಾಗುತ್ತದೆ ಮಗು. ಸ್ವತಃ ಸಮಯ ಹಾಗೂ ಸ್ವ ಅನುಭವದ ಬಗ್ಗೆ ಪ್ರೇರೇಪಿಸುವ ಸಂದೇಶವನ್ನು ನೀನು ಕೇಳಬೇಕು. ನಿನಗೆ ನೀನೇ ಸಮಯವನ್ನು ಕೊಟ್ಟಾಗ ನಿಮ್ಮ ಒಳಗೆ ಶಾಂತಿ ಮತ್ತು ಸ್ಪಷ್ಟತೆ ಹೊರಹೊಮ್ಮುತ್ತದೆ ಮಗು. ಆದ್ದರಿಂದ ದಿನವಿಡೀ ನೀನು ಒತ್ತಡದ ಕೆಲಸದಲ್ಲಿ ಅತಿಯಾಗಿ ಯೋಚಿಸುವುದನ್ನು ತಡೆಯಬೇಕು ಮಗು. ಆದ್ದರಿಂದ ನೀನು ಆ ಮೌನದಲ್ಲಿ ನಿಮ್ಮ ಮನಸ್ಸನ್ನು ತಂಪಾಗಿಸುವ ಹೃದಯದಿಂದ ಬರುವ ಸ್ಪಷ್ಟತೆಯನ್ನು ಕೇಳಬೇಕು. ಹಾಗೂ ಹೊರಗಿನ ಪ್ರಭಾವವು ಅಂದರೆ ಅನುಯಾಯಿಗಳು, ಇಷ್ಟಗಳು ಅಥವಾ ನಿನಗೆ ಇತರರೊಂದಿಗೆ ಮಾತನಾಡಿದಾಗ ಅವರು ನಿನ್ನ ಮನಸ್ಸಿಗೆ ನೋವಾಗುವಂತಹ ಮಾತುಗಳನ್ನು ಅಥವಾ ಅವರ ಅಭಿಪ್ರಾಯಗಳನ್ನು ತಿಳಿಸಿದಾಗ ಅದು ನಿಮ್ಮ ಮೇಲೆ ತುಂಬ ಪ್ರಭಾವಿಸುತ್ತದೆ. ಆದರೆ ನಿಜವಾದ ಉತ್ತರಗಳು ಅವುಗಳಿಂದ ಬರುವುದಿಲ್ಲ ಮಗು. ನಿಜವಾದ ಮಾರ್ಗದರ್ಶನ ಈಗಾಗಲೇ ನಿಮ್ಮೊಳಗೆ ಇದೆ. ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿ, ಆಂತರಿಕ ಜ್ಞಾನದಲ್ಲಿ ಅದು ನೀವು ಗಮನ ಕೊಡುವುದಕ್ಕೆ ಕಾಯುತ್ತಿದೆ. ನಿಮ್ಮ ದೇಹವು ಬೇಕಾದಷ್ಟು ವಿಶ್ರಾಂತಿಯನ್ನು ಕೊಡದಿದ್ದರೆ ನಿಮ್ಮ ಒಳಗಿನ ಗೊಂದಲ ಕಡಿಮೆಯಾಗುತ್ತದೆಯೇ? ಆಗ ನಿಮ್ಮ ಆತ್ಮ ಬರುತ್ತಿರುವ ಸ್ಪಷ್ಟತೆಯನ್ನು ಹೊರಬರುವಂತೆ ಮಾಡುತ್ತದೆ. ಹೊರಗಿನ ಜಗತ್ತಿನ ಶಬ್ದದ ಹಿಂದೆ ನೀನು ಓಡಬೇಡ. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೋ. ನಿನ್ನೊಳಗೆ ಇರುವ ಆ ಮಾತುಗಳನ್ನು ಕೇಳಿಸಿಕೊ. ನಿನ್ನೊಳಗೆ ನೀನು ತಿರುಗಿ ನೋಡು. ನಿನ್ನ ನಿಜವಾದ ದಾರಿ ನಿನಗೆ ಸಿಗುತ್ತದೆ. ಹಾಗೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಒಂದೇ ದಾರಿ ಪರಿಹಾರವನ್ನು ಹುಡುಕಬೇಡಿ. ಒಂದೇ ಬಾರಿ ಕೂಡ ಪರಿಹಾರವನ್ನು ಹುಡುಕಬೇಡಿ. ಎಲ್ಲವನ್ನೂ ಒಂದೇ ರಾತ್ರಿ ಲೆಕ್ಕ ಹಾಕಲು ಅಥವಾ ನಿರ್ಧರಿಸಲು ಪ್ರಯತ್ನಿಸಿದರೆ ಒತ್ತಡ ಮಾತ್ರ ಬರುತ್ತದೆ ಮಗು. ಬದಲಿಗೆ ಸಮಯ ಬಂದಾಗ ಮುಂದಿನ ಹೆಜ್ಜೆ ಸಹಜವಾಗಿ ತೋರಿಸುತ್ತದೆ ಎಂಬ ವಿಶ್ವಾಸವನ್ನು ನೀನು ಇಟ್ಟುಕೊಳ್ಳಬೇಕು. ಈಗಿನ ಕ್ಷಣದಲ್ಲಿ ನೀನು ಮಾಡಬೇಕಾದದ್ದು ಆಳವಾಗಿ ಉಸಿರನ್ನು ತೆಗೆದುಕೊಂಡು ನಿನ್ನ ಆಲೋಚನೆಗಳನ್ನು ಒಂದು ಕಾಗದದಲ್ಲಿ ಬರೆದು ಇಡು. ಅದು ನಿನ್ನ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಹಾಗೂ ನೀನು ಸಂಗೀತ ಕೇಳುವುದರಿಂದಲೂ ನಿನ್ನ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಈ ಮೂಲಕ ನಿನಗೆ ಶಾಂತಿಯು ಪ್ರವೇಶಿಸುತ್ತದೆ. ಮಗು, ಜೀವನವನ್ನು ತ್ವರಿತವಾಗಿ ಅರಿಯಲು ಪ್ರಯತ್ನಿಸಬೇಡ. ಸ್ವಲ್ಪ ಶಾಂತವಾಗಿ ಬಾಳು. ನಿನ್ನ ಮನಸ್ಸಿಗೆ ವಿರಾಮ ಕೊಡು. ಹಂತ ಹಂತವಾಗಿ ಎಲ್ಲವೂ ಸ್ಪಷ್ಟವಾಗುತ್ತದೆ ಮಗು. ಮಗು, ಜಗತ್ತು ತುಂಬ ವೇಗವಾಗಿ ಓಡುತ್ತಿದೆ. ಎಲ್ಲರೂ ತಕ್ಷಣದ ಯಶಸ್ಸು, ತ್ವರಿತ ಫಲಿತಾಂಶ, ಇತರರಿಂದ ಮನ್ನಣೆಯನ್ನು ಬಯಸುತ್ತಾರೆ. ಆದರೆ ಜೀವನದ ನಿಜವಾದ ಗೆಲುವು ಅಲ್ಲಿ ಇಲ್ಲ. ನಿಜವಾದ ಗೆಲುವು ಎಂದರೆ ಸ್ಥಿರವಾಗಿರುವುದು, ಒತ್ತಡಕ್ಕೆ ಒಳಗಾಗಿ ತಡಕಾಡದೆ ಶಾಂತವಾಗಿ ನಿಲ್ಲುವುದು, ಗಮನಹರಿಸುವುದು, ತಮ್ಮ ದಾರಿಯಲ್ಲಿ ಶ್ರದ್ಧೆಯನ್ನು ಇಟ್ಟು ಪ್ರಯತ್ನ ಮಾಡುವುದರಿಂದ ನಿಮಗೆ ಯಶಸ್ಸು ಖಂಡಿತ. ತಮ್ಮೊಳಗೆ ನಿಷ್ಠೆಯಾಗಿ ಇರುವುದು, ಇತರರಂತೆ ಆಗಬೇಕೆಂದು ಪ್ರಯತ್ನಿಸದೆ ನೀವು ನೀವಾಗಿ ಇದ್ದರೆ ನಿಮ್ಮೊಳಗೆ ನಿಷ್ಠವಾಗಿರುವುದು ಸುಲಭ. ಹಾಗೂ ಇತರರು ಎಷ್ಟು ವೇಗವಾಗಿ ಹೋಗುತ್ತಿದ್ದಾರೆ ಅನ್ನುವುದನ್ನು ನೋಡಿ ತಡಕಾಡಬೇಡ. ನಿನ್ನ ದಾರಿಯಲ್ಲಿ ಶ್ರದ್ಧೆಯಿಂದ ನಿನ್ನ ಸತ್ಯಕ್ಕೆ ನೀನು ನಿಂತುಕೊಂಡರೆ ಅದೇ ನಿನಗೆ ನಿಜವಾದ ಜಯ. ಹೋಲಿಕೆಗಳಲ್ಲಿ ಸಿಕ್ಕಿಕೊಳ್ಳಬೇಡ. ಇತರರ ಜೀವನ, ಸಾಧನೆ, ಯಶಸ್ಸುಗಳನ್ನು ನೋಡಿ ನಿನ್ನನ್ನು ನೀನು ಕಡಿಮೆ ಮಾಡಿಕೊಳ್ಳಬೇಡ. ನಿನ್ನನ್ನು ನೀನು ಕಡಿಮೆ ಎಂದುಕೊಳ್ಳಬೇಡ. ಪರಿಪೂರ್ಣವಾಗಿರಬೇಕು ಎಂಬ ಒತ್ತಡ ನಿನ್ನ ಮನಸ್ಸು ದಣಿಯುವಂತೆ ಮಾಡುತ್ತದೆ. ಸದಾ ಎಲ್ಲ ಸ್ಪಷ್ಟವಾಗಿ ಆಗಿರಬೇಕು ಎಂಬ ಒತ್ತಡ ಬೇಡ. ಸವಾಲುಗಳು ಮತ್ತು ಗೊಂದಲಗಳು ನಿನ್ನ ಜೀವನದಲ್ಲಿ ಬರುವುದು ಸಹಜ. ಅವು ನಿನ್ನನ್ನು ತೊಂದರೆಗೊಳಿಸಬಹುದು. ಆದರೆ ಅದು ನಿನ್ನನ್ನು ಬೆಳಗಿಸಲು ಸಹ ಕಾರಣವಾಗುತ್ತದೆ ಹಾಗೂ ಬೆಳೆಸಲು ಕೂಡ ಕಾರಣವಾಗುತ್ತದೆ. ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸುವುದನ್ನು ಕಲಿತರೆ, ಅಂದರೆ ಅತಿಯಾದ ಭಯ, ಅತಿಯಾದ ಚಿಂತೆ, ಅತಿಯಾದ ಹೋಲಿಕೆ ಮಾಡದೆ ಶಾಂತವಾಗಿ ನಿನ್ನ ಆಲೋಚನೆಗಳನ್ನು ನೀನು ನಿಭಾಯಿಸಿದರೆ ಅದು ಕುದುರೆ ಬಂಡಿಯಂತೆ ನಿಯಂತ್ರಿಸುವಂತೆ ಆಗುತ್ತದೆ. ಕುದುರೆಗಳ ದಿಕ್ಕನ್ನು ಹಿಡಿಯುವಂತೆ ನೀನು ನಿನ್ನ ಜೀವನದ ದಿಕ್ಕನ್ನೇ ನೀನು ಹಿಡಿಯಬಲ್ಲೆ. ಆಗ ನೀನು ನಿನ್ನ ಜೀವನವನ್ನು ಶ್ರೇಷ್ಠತೆ, ಯಶಸ್ಸು ಮತ್ತು ಶಾಂತಿಯ ಕಡೆಗೆ ಕೊಂಡೊಯ್ಯುತ್ತೀಯ. ಮಗುವೇ, ವೇಗವೇ ಮುಖ್ಯವಲ್ಲ. ಅಂದರೆ ಇತರರು ಎಷ್ಟು ಬೇಗ ಮುಂದೆ ಹೋಗುತ್ತಿದ್ದಾರೆ ಎಂದು ನೋಡಿ ತಡಕಾಡುವ ಅಗತ್ಯವಿಲ್ಲ. ಉದ್ದೇಶಪೂರ್ವಕವಾಗಿ ನೀನು ನಡೆ. ನಿನ್ನ ದಾರಿಯಲ್ಲಿ ಯಾವ ಕಾರಣಕ್ಕೆ ನಡೆಯುತ್ತಿದ್ದೀಯೋ ಆ ಕಾರಣವನ್ನು ಸ್ಪಷ್ಟವಾಗಿ ನೀನು ಅರಿತುಕೋ. ನಿನ್ನ ಗುರಿ ಕಡೆಗೆ ಶ್ರದ್ಧೆಯಿಂದ ನೀನು ಹೋಗು. ನಿನ್ನದೇ ಆದ ಹಾದಿಯಲ್ಲಿ ನೀನು ನಂಬಿಕೆಯನ್ನು ಇಡಬೇಕು. ಇತರರ ಕಾಲಮಾನಕ್ಕೆ ನಿನ್ನನ್ನು ನೀನು ಹೋಲಿಸಿಕೊಳ್ಳಬೇಡ.
ಎಲ್ಲರಿಗೂ ತಮ್ಮ ತಮ್ಮ ಸಮಯವಿದೆ ಮಗು. ನಿನ್ನ ಶಕ್ತಿ ಸಮತೋಲನದಲ್ಲಿರಲಿ. ಒಂದು ಕಡೆ ಕಷ್ಟಪಟ್ಟು ಕೆಲಸ ಮಾಡು, ಶ್ರಮಿಸು, ಮತ್ತೊಂದು ಕಡೆ ನಿನ್ನ ಆಂತರಿಕ ಶಾಂತಿ, ಆರೋಗ್ಯ, ಮನಸ್ಸಿನ ಸಮಾಧಾನವನ್ನು ನೀನು ಕಾಪಾಡಿಕೊಳ್ಳಬೇಕು. ಈ ಪ್ರಪಂಚದ ಗದ್ದಲ ಅಂದರೆ ಒತ್ತಡ, ಚಿಂತೆ, ಸ್ಪರ್ಧೆ, ಗೊಂದಲ ಎಷ್ಟು ಹೆಚ್ಚಿದರೂ ನೀನು ಏಕಾಂಗಿಯಾಗಿಲ್ಲ, ಏಕೆಂದರೆ ನಾನು ನಿನ್ನ ಜೊತೆ ಇದ್ದೇನೆ ಎಂಬುದು ಒಂದು ಧೈರ್ಯದ ಸಂದೇಶವನ್ನು ನಾನು ನಿನಗೆ ಕೊಡುತ್ತಿದ್ದೇನೆ. ನೀನು ಯಾವ ಸ್ಥಿತಿಯಲ್ಲಿದ್ದರೂ ನಿನ್ನನ್ನು ಬೆಂಬಲಿಸುವ, ನಿನ್ನನ್ನು ಮಾರ್ಗದರ್ಶನ ಮಾಡುವ ಶಕ್ತಿ, ಪ್ರೀತಿ, ಆಧ್ಯಾತ್ಮಿಕ ಶಕ್ತಿಯು ಸದಾ ನಿನ್ನೊಂದಿಗೆ ಇದೆ. ಅಂದರೆ ನಾನು ನಿನ್ನ ಜೊತೆಯಲ್ಲಿದ್ದಾಗ ಇವೆಲ್ಲವೂ ನಿನ್ನನ್ನು ಹಿಂಬಾಲಿಸಿ ಬರುತ್ತವೆ ಮಗು. ಅದು ನಿನ್ನನ್ನು ಮಾರ್ಗದರ್ಶನ ಮಾಡುತ್ತದೆ, ಸರಿಯಾದ ದಾರಿಯಲ್ಲಿ ಕರೆದೊಯ್ಯುತ್ತದೆ, ನಿನ್ನನ್ನು ರಕ್ಷಿಸುತ್ತದೆ. ಅಡ್ಡಿ, ಭಯ, ನಷ್ಟಗಳು ನಡುವೆಯೂ ನಿನ್ನನ್ನು ಕಾಪಾಡುತ್ತದೆ ಮತ್ತು ನಿನ್ನ ಗೆಲುವಿಗೆ ಹುರಿದುಂಬಿಸುತ್ತದೆ. ನೀನು ಯಶಸ್ವಿಯಾಗಲು, ಶಾಂತಿಯಾಗಲು, ಬೆಳೆಯಲು ಪ್ರೋತ್ಸಾಹಿಸುತ್ತದೆ ಮಗು. ನಿನಗೆ ಸರಳವಾಗಿ ನಾನು ಹೇಳುವುದಾದರೆ, ಗದ್ದಲ ಎಷ್ಟೇ ಇದ್ದರೂ ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ. ನಿನ್ನನ್ನು ನಂಬಿ ನಿಂತಿರುವ, ನಿನ್ನ ಜೊತೆಗಿರುವ ಒಂದು ಶಕ್ತಿ ಹಾಗೂ ಮಾರ್ಗದರ್ಶಕನಾಗಿ ನಾನು ಸದಾ ನಿನ್ನ ಜೊತೆ ಇದ್ದೇನೆ ಮಗು. ಚಿಂತಿಸಬೇಡ, ಎಲ್ಲ ಒಳ್ಳೆಯದೇ ಆಗುತ್ತದೆ. ಎಲ್ಲರಿಗೂ ಶುಭರಾತ್ರಿ, ಶುಭ ದಿನ.